ನಮಸ್ಕಾರ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಬನ್ನಿ ಇವತ್ತು ಚಿಕನ್ನು ಎಷ್ಟು ಕೆ ಜಿ ತಗೊಂಡು ಎಷ್ಟು ಮಸಾಲೆ ಹಾಕಿ ಹೇಗೆ ಮಾಡ್ತಾಯಿದ್ದಾರೆ ಅಂತ ನೋಡ್ಕೊಳ್ಳೋಣ. ನಾನು ಒಂದು ಫಂಕ್ಷನ್ನಿಗೆ ಹೋಗಿದ್ದೆ, ಆ ಫಂಕ್ಷನ್ನಲ್ಲಿ ಈ ರೀತಿ ಮಾಡಿದ್ದು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ನಾನು ಅವ್ರು ಇಲ್ಲಿ ಮಾಡ್ತಾಯಿದ್ದಿದ್ದು ಐದು ಕೆ ಜಿ ಚಿಕನ್ನು. ಐದು ಕೆ ಜಿ ಚಿಕನ್ನಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದಾರೆ ನೋಡಿ. ಇದೇ ಶುಂಠಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಪೇಸ್ಟ್ ಮಾಡಿಟ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಸಾಂಬಾರು ಪುಡಿ ಮತ್ತು ಖಾರ ಪುಡಿ ಎರಡೂ ಕೂಡ ರೋಸ್ಟ್ ಮಾಡ್ತಾಯಿದ್ದಾರೆ. ಕಪ್ಪು ರೋಸ್ಟು, ಕಪ್ಪು ಥರ ಚಿಕನ್ನ ಕಪ್ಪಾಗಿ ಫ್ರೈ ಮಾಡೋದಕ್ಕೋಸ್ಕರ ಈ ರೀತಿ ಮಾಡ್ತಿದ್ದಾರೆ. ಇವರಿಲ್ಲಿ ಮೆಣಸನ್ನು ಉಪಯೋಗಿಸ್ತಾ ಇಲ್ಲ, ಒಂದು ಕಾಲು ಲೀಟ್ರು ಎಣ್ಣೆ ಹಾಕ್ಕೊಳ್ತಾ ಇದ್ದಾರೆ. ಅದಕ್ಕೆ ಒಂದು ನಾಲ್ಕು ಪಲಾವ್ ಎಲೆಗಳು ಹಾಕ್ಕೊಂಡಿದ್ದಾರೆ. ಹಸಿರು ಮೆಣಸಿನ್ಕಾಯಿ ಒಂದು ಹದಿನೈದರಿಂದ ಇಪ್ಪತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದಾರೆ. ಈರುಳ್ಳಿ ಒಂದು ಅರ್ಧ ಕೆ ಜಿಯಷ್ಟು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನು ಈರುಳ್ಳಿ ಹಾಕ್ತಾ ಇದ್ದಾರೆ. ಈ ಕಡೆ ಚಿಕನ್ನ ತೊಳಿತಿದ್ದಾರೆ, ಐದು ಕೆ ಜಿ ಚಿಕನ್ ಇದು. ಟೊಮೆಟೊ ಒಂದು ಅರ್ಧ ಕೆ ಜಿಯಷ್ಟು ಟೊಮೆಟೊನ ಕಟ್ ಮಾಡ್ಕೊಂಡಿದ್ದಾರೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಟೇಸ್ಟಿಗೆ ಆಮೇಲೆ ಮೇಲೆ ಹಾಕೋಕ್ಕೆ ಇಟ್ಕೊಂಡಿದ್ದಾರೆ. ಇವಾಗ ಚಿಕನ್ನ ಅದಕ್ಕೆ ಹಾಕ್ತಿದ್ದಾರೆ ನೋಡಿ. ಚಿಕನ್ಗೆ ಹಾಕಿ ಫ್ರೈ ಆಗಿರೋ ಅಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಉಪ್ಪು ಟೇಸ್ಟಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ತಿದ್ದಾರೆ. ಮಿಕ್ಸ್ ಮಾಡಿಬಿಟ್ಟು ಸೊ ನೋಡಿ ಇವಾಗೆಲ್ಲ ಮಿಕ್ಸ್ ಆಗಿದ್ದಾಯಿತು. ಈಗ ಈ ರುಬ್ಬಿರೋ ಅಂತ ಸ್ವಲ್ಪ ರೋಸ್ಟ್ ಆದಮೇಲೆ ರುಬ್ಬಿರೋ ಅಂಥ ಈ ಮಸಾಲೆ ಏನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಶುಂಠಿ ಶುಂಠಿ ಇದೆಲ್ಲ ಹಾಕ್ಕೊಂಡು ರುಬ್ಬಿರೋ ಅಂಥ ಮಸಾಲೆನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ. ಮಿಕ್ಸ್ ಮಾಡಿ ಆದಮೇಲೆ ಈಗ ಈ ಖಾರ ಪುಡಿ ಮತ್ತು ಕೊತ್ತಂಬರಿ ಪೌಡ್ರು ಅಂದರೆ ಸಾಂಬಾರ ಸಾಂಬಾರ ಪೌಡ್ರನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದಾರೆ ಕಪ್ಪು ಬರೋ ರೀತಿ. ಇವಾಗ ನೋಡಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದಾಯಿತು. ನೋಡಿ ಈ ರೀತಿ ಇಷ್ಟು ಕಪ್ಪಿದೆ, ಇವಾಗ ರೆಡಿಯಾಗಿದೆ. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿಯಾಗಿದೆ. ಇದಕ್ಕೆ ರೈಸು ಒಂದು ಹೊರಗಡೆ ಫಂಕ್ಷನ್ನು ಅಲ್ಲಿ ಹೋದಾಗ ಈ ರೀತಿ ಅವರು ಮಾಡ್ತಾಯಿದ್ದದ್ದನ್ನು ನಾನು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಟೇಸ್ಟ್ ಅಂತೂ ವಂಡರ್ಫುಲ್ಲಾಗಿತ್ತು, ತುಂಬ ಚೆನ್ನಾಗಿತ್ತು. ಈ ಟೇಸ್ಟು ನಾವಿಲ್ಲಿ ಮನೇಲಿ ಮಾಡಿಕೊಂಡ್ರೂ ಬರೋಲ್ಲ, ಅಷ್ಟು ಚೆನ್ನಾಗಿತ್ತು. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ನಮಸ್ಕಾರ.